ರಾಜ್ಯ ಬಿಜೆಪಿಯಲ್ಲಿ ಈಗ ಗಲಾಟೆಗಳು ಸಿಕ್ಕಾಪಟ್ಟೆ ಶುರುವಾಗಿದೆ, ಬಣ ಬಡಿದಾಟ ಆರಂಭ ಆಗಿದೆ. ಇದೆಲ್ಲದರ ನಡುವೆ ಈಗ ರೆಡ್ಡಿ ವರ್ಸಸ್ ಶ್ರೀರಾಮುಲು ನಡುವೆ ಬಿಗ್ ಫೈಟ್ ನಡೀತಾ ಇದೆ. ಬಹಳ ಪ್ರಮುಖವಾಗಿ ಸಂಡೂರು ಸೋಲಿನ ವಿಚಾರ ಚರ್ಚೆಗೆ ಬಂದಿದೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಂಡೂರಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿದ್ದಂಥ ಬಂಗಾರು ಹನುಮಂತು ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದು ಕೂಡ ಶ್ರೀರಾಮುಲು ಅವರ ವಿರುದ್ಧವಾಗಿ ಬೆಂಕಿಯುಗಳಿದ್ದಾರೆ. ಹಾಗಾದ್ರೆ ಏನ್ ಮಾತನಾಡಿದ್ದಾರೆ? ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ನೋಡ್ತಾ ಹೋಗೋಣ. ಸಂಡೂರು ಉಪಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಗೆ ಸೋಲಾಗಿದೆ. ಸಂಡೂರು ಸೋಲಿನ ಬಗ್ಗೆ ಕೋರ್ ಕಮಿಟಿ ಸಭೆಯಲ್ಲಿ ಸುದೀರ್ಘ ಚರ್ಚೆಯೂ ಕೂಡ ನಡೆದಿದೆ. ಸಭೆಯಲ್ಲಿ ಸಂಡೂರು ಸೋಲಿಗೆ ರಾಮುಲು ಕಾರಣ ಅಂತ ಕ್ಲಾಸ್ ತೆಗೆದುಕೊಂಡಿದ್ರು. ಕೋರ್ ಕಮಿಟಿ ಸಭೆ ಬಳಿಕ ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಮಧ್ಯೆ ವಾಗ್ಯುದ್ಧ ಕೂಡ ಆರಂಭ ಆಗಿದೆ. ನನಗೆ ಅನ್ಯಾಯ ಆಗಿದೆ, ನೋವು ಮೋಸ ಆಗಿದ್ರು ನಾನು ಸುಮ್ಮನಿದ್ದೇನೆ. ನನ್ನ ಸೋಲಿಸಿದ ಕೆಲವರು ನನ್ನ ಆಟ ಮುಗಿದಿದೆ ಅಂದ್ಕೊಂಡಿದ್ದಾರೆ. ಅವರಿಗೆ ಗೊತ್ತಿಲ್ಲ ಅನ್ಸುತ್ತೆ ಅಸಲಿ ಆಟ ಶುರುವಾಗಿರೋದೇ ಈಗ ಅಂತ. ನೆನಪಿರಲಿ, ನಾನು ವಾಲ್ಮೀಕಿ ಸಮಾಜದವನೇ,ನನಗೂ ಸಮಯ ಬರುತ್ತೆ. ನನ್ನ ಸೋಲಿಗೆ ಕಾರಣರಾದವರನ್ನ ನಾನು ಕ್ಷಮಿಸಿದ್ರು ಭಗವಂತ ಸುಮ್ಮನೆ ಬಿಡಲ್ಲ, ಕರ್ಮ ರಿಟರ್ನ್ಸ್ ಆಗೇ ಆಗುತ್ತೆ ಅಂತ ಪೋಸ್ಟ್ ಹಾಕಿದ್ದಾರೆ ಬಂಗಾರು ಹನುಮಂತ. ಸಂಡೂರು ಕ್ಷೇತ್ರದ ಬಿಜೆಪಿ ಪರಾಜಿತ ಅಭ್ಯರ್ಥಿ ಬಂಗಾರು ಹನುಮಂತು ಪೋಸ್ಟ್ ಮಾಡಿದ್ದಾರೆ. ಗಮನಿಸ್ತಾ ಇದೀವಿ, ಕೋರ್ ಕಮಿಟಿ ಸಭೆಯಲ್ಲಿ ಅಗರ್ವಾಲ್ ಅವರು ಸಂಡೂರು ಸೋಲಿಗೆ ಶ್ರೀರಾಮುಲುನೇ ಕಾರಣ ಅಂತ ಹೇಳ್ಬಿಡ್ತಾರೆ. ಅಲ್ಲಿಂದ ಆರಂಭ ಆಗುತ್ತೆ ಈ ಒಂದು ವಿಚಾರ. ಶ್ರೀರಾಮುಲು ಅವರು ಅಗರ್ವಾಲ್ ಅವರ ಚಳಿನೇ ಬಿಡಿಸ್ಬಿಡ್ತಾರಂತೆ. ಹೆಂಗ್ ಹೇಳ್ತೀರಿ ನೀವು ನಾನೇ ಸೋಲಿಗೆ ಕಾರಣ ಅಂತ ಹೇಳಿ ಅಂತ. ಅದಾದ ನಂತರ ರೆಡ್ಡಿ ಅವರು ಶುರು ಮಾಡ್ತಾರೆ, ಹೌದು ಸಂಡೂರು ಸೋಲಿಗೆ ಶ್ರೀರಾಮುಲುನೇ ಕಾರಣ ಅಂತ ಹೇಳಿ. ಅಲ್ಲಿಂದ ಶ್ರೀರಾಮುಲು ವರ್ಸಸ್ ರೆಡ್ಡಿ ಅನ್ನೋ ಒಂದು ಪರಿಸ್ಥಿತಿ ಆಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಂಡೂರಲ್ಲಿ ಸೋತಿರ್ಕಂತ ಸೋತಿರ್ತಕ್ಕಂಥ ಬಂಗಾರು ಹನುಮಂತು ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು, ಪೋಸ್ಟ್ ಹಾಕಿದ್ದಾರೆ. ನೋಡಿ, ಅವರ ಮಾತು ಹೆಂಗಿದೆ ಅಂತ ಅಂದ್ರೆ, ನಾನು ನನ್ನ ಸೋಲಿಗೆ ಕಾರಣರಾದವರನ್ನ ಕ್ಷಮಿಸಿದ್ರೂ ಕೂಡ ಭಗವಂತ ಕ್ಷಮಿಸಲ್ಲ ಅನ್ನೋ ನಿಟ್ಟಿನಲ್ಲಿ ಬರೆದುಕೊಂಡಿದ್ದಾರೆ. ಅಂದ್ರೆ ಶ್ರೀರಾಮುಲು ಅವರ ವಿರುದ್ಧ ಬೆಂಕಿ ಉಗುಳಿರುವುದು ಅಕ್ಷರಶಃ. ನನಗೆ ಅನ್ಯಾಯ ಆಗಿದೆ, ನೋವಾಗಿದೆ, ಮೋಸ ಆಗಿದೆ, ಆದ್ರೂ ಕೂಡ ನಾನು ಸೈಲೆಂಟ್ ಆಗಿದ್ದೀನಿ. ನನ್ನ ಸೋಲಿಸಿದ ಕೆಲವರು ನನ್ನ ಆಟ ಮುಗಿದಿದೆ ಅನ್ಕೊಂಡಿದ್ದಾರೆ, ಆದ್ರೆ ಅವ್ರಿಗೆ ಗೊತ್ತಿಲ್ಲ ಅಸಲಿ ಆಟ ಈಗ ಆರಂಭ ಆಗಿದೆ ಅಂತ ಹೇಳಿ. ನಾನು ಕ್ಷಮಿಸ್ತೀನಿ, ಆದ್ರೆ ಆ ದೇವರು ಮಾತ್ರ ಅವರನ್ನ ಕ್ಷಮಿಸಲ್ಲ. ಜೊತೆಗೆ ನಾನು ಕೂಡ ವಾಲ್ಮೀಕಿ ಸಮಾಜದವನೇ, ನನಗೂ ಸಮಯ ಬರುತ್ತೆ, ನಿಮಗೆ ಆ ಒಂದು ಸಮಯ ಉತ್ತರ ಕೊಡುತ್ತೆ ಅನ್ನೋ ನಿಟ್ಟಲ್ಲಿ ಶ್ರೀರಾಮುಲು ಅವರಿಗೆ ಟಕ್ಕರ್ ಕೊಟ್ಟಂಗೆ ಬರೆದುಕೊಂಡಿದ್ದಾರೆ, ಪೋಸ್ಟ್ ಹಾಕಿದ್ದಾರೆ ಬಂಗಾರು ಹನುಮಂತು.